Hampi ಉತ್ಸವ 2016ಕ್ಕೆ ಬಂಧುಗಳೇ, ಇದೀಗ ಶುಭ ಚಾಲನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ siddaramaiah ಅವರಿಂದ ಜ್ಯೋತಿ ಬೆಳಗುವಿಕೆಯ ಮುಖೇನ.
ಬಂಧುಗಳೇ, ಇದೀಗ ತಾನೇ ಸ್ವಾಗತವನ್ನ ಕೋರಿದಂತಹ ಶ್ರೀ ರಾಮಪ್ರಸಾದ್ ಸನ್ಮಾನ್ಯ ಮುಖ್ಯಮಂತ್ರಿಗಳು ದೀಪವನ್ನ ಬೆಳಗಿಸಿ ಈ ಕಾರ್ಯಕ್ರಮಗಳಿಗೆ ಸಾಂಪ್ರದಾಯಿಕ ಚಾಲನೆಯನ್ನ ನೀಡಿದ್ದಾರೆ. ನಾವು ನೀವೆಲ್ಲರೂ ಮಾಡಬೇಕಾಗಿರೋದು ಇಷ್ಟೇ. ಹಾಗೇನೆ ಗಮನಿಸಿ, ವೇದಿಕೆ ಹಿಂಭಾಗದಲ್ಲಿ ಬಾಣ ಬಿರುಸುಗಳ ಜೊತೆ ಜೊತೆಗೆ ವಿಜಯನಗರ ವೈಭವ ಧ್ವನಿ ಮತ್ತು ಬೆಳಕು ಚಾಲನೆ.
ಯಕ್ಷಿಣಿಯ ಲೋಕವನ್ನ ನೆನಪಿಸುತ್ತಿರುವಂತಹ ಈ ವೈಭವಯುತ ವರ್ಣರಂಜಿತ ಬೆಳಕು ಸಂಯೋಜನೆಯೊಟ್ಟಿಗೆ ಹಂಪಿ ಉತ್ಸವ 2016ರ ಉದ್ಘಾಟನೆ. ಈ ಉದ್ಘಾಟನೆಗೆ ಹೊಸ ಮೆರುಗು, ಅರ್ಥಪೂರ್ಣ ಹಿನ್ನೆಲೆ, ನಿಮ್ಮೆಲ್ಲರ ಶುಭಾಶಯಗಳ ಚಪ್ಪಾಳೆ ಬಂಧುಗಳೇ.
ಈಗಾಗಲೇ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಕೂಡ ಕೊಟ್ಟಿದ್ದೇವೆ. NDRF norms ಪ್ರಕಾರ ಸುಮಾರು 4,000 ಕೋಟಿ ರೂಪಾಯಿ ಕೇಂದ್ರದಿಂದ ನಾವು ಪರಿಹಾರವನ್ನು ಕೋರಿದ್ದೇವೆ. ಈ ಸಾರಿ ಅನೇಕ ಜಿಲ್ಲೆಗಳಲ್ಲಿ ಬರಗಾಲ, 2 ಜಿಲ್ಲೆಗಳಲ್ಲಿ ಮಾತ್ರ ಪ್ರವಾಹ, ಬೀದರ್ ಮತ್ತು ಗುಲ್ಬರ್ಗ, ಎ ಪಾರ್ಟ್ ಆಫ್ ರಾಯಚೂರು. ಇಲ್ಲಿ ಪ್ರವಾಹನೂ ಕೂಡ ಬಂದಿದೆ. ಪ್ರವಾಹದ ಪರಿಹಾರಕ್ಕೋಸ್ಕರವಾಗಿ ಸುಮಾರು 600 ಕೋಟಿ ರೂಪಾಯಿಗಳನ್ನು ಕೇಂದ್ರ ಸರ್ಕಾರದಿಂದ ಮಾಡಿದ್ದೀವಿ. ಇದಕ್ಕೆ ಬರ ಪರಿಹಾರಕ್ಕೆ 3,300 ಕೋಟಿ ರೂಪಾಯಿಗಳನ್ನು ಕೇಳಿದ್ದೀವಿ ಕೇಂದ್ರ ಸರ್ಕಾರದಲ್ಲಿ. ಈಗಾಗಲೇ ನಮ್ಮ ಕಂದಾಯ ಮಂತ್ರಿಗಳು ಮತ್ತು ಕೃಷಿ ಮಂತ್ರಿಗಳು ಗೃಹ ಸಚಿವರನ್ನ ಭೇಟಿ ಮಾಡಿ ಮೆಮೊರಾಂಡಮ್ ಅನ್ನ, ಮನವಿಯನ್ನ ಅರ್ಪಿಸಿದ್ದಾರೆ. ಕೂಡಲೇ ಕೇಂದ್ರ ಸರ್ಕಾರದ ತಂಡನೂ ಕೂಡ ಬಂದಿದೆ, ನಿನ್ನೆನೇ ಬಂದಿದೆ ತಂಡ. ಇವತ್ತೀಗಾಗಲೇ ಬಳ್ಳಾರಿನಲ್ಲಿ, ಕೊಪ್ಪಳದಲ್ಲಿ ಇಲ್ಲೆಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಬಳ್ಳಾರಿ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳು ಬರಗಾಲ ಪೀಡಿತ ತಾಲೂಕುಗಳು ಅಂತೇಳಿ ಘೋಷಣೆ ಮಾಡಿದ್ದೀವಿ.
ನಾನು ಕೂಡ ಕಳೆದ ವರ್ಷನೂ ಕೂಡ ಬಂದಿದ್ದೆ ಬಳ್ಳಾರಿ ಜಿಲ್ಲೆಗೆ ಬರ ವೀಕ್ಷಣೆ ಮಾಡಲಿಕ್ಕೋಸ್ಕರ. ಈ ಬಾರಿನೂ ಕೂಡ ಬರ್ತೇನೆ ಬಳ್ಳಾರಿಗೆ. ಕೆಲವೇ ದಿನಗಳಲ್ಲಿ ಬಳ್ಳಾರಿಗೆ ಬರ್ತಾ ಇದ್ದೀನಿ ನಾನು. ಬರ ವೀಕ್ಷಣೆ ಮಾಡಿ ಬರ ಪರಿಹಾರ ಕಾರ್ಯಕ್ರಮಗಳನ್ನು ಚುರುಕುಗೊಳಿಸ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತೇನೆ. ನಾನು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಯಾವುದೇ ಕಾರಣಕ್ಕೆ ಕುಡಿಯ ನೀರು, ಜನಗಳಿಗೆ ಉದ್ಯೋಗ, ಮೇವು, ಎಷ್ಟೇ ಹಣ ಖರ್ಚಾದರೂ ಕೂಡ ಅದಕ್ಕೆ ತೊಂದರೆ ಆಗಬಾರದು. ಅದಕ್ಕೆ ಎಷ್ಟೇ ಹಣ ಬೇಕಾದರೂ ಕೂಡ ಸರ್ಕಾರ ಕೊಡಲಿಕ್ಕೆ ಬದ್ಧವಾಗಿದೆ ಅಂತಕ್ಕಂಥ ಮಾತನ್ನ ಈಗಾಗಲೇ ನಾನು ತಿಳಿಸಿದ್ದೇನೆ. ಜಿಲ್ಲಾಧಿಕಾರಿಗಳು ವಾರ್ ಫುಟಿಂಗ್ನಲ್ಲಿ ಈ ಕೆಲಸಗಳನ್ನು ಮಾಡಬೇಕಾಗ್ತದೆ.
ಬರಮಾಡಿಕೊಳ್ಳೋಣ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ siddaramaiah ಅವರು ಇದೀಗ ಹಂಪಿ ಉತ್ಸವದ ಈ ಉದ್ಘಾಟನಾ ವೇದಿಕೆ. ಹಂಪಿಯ ಬಂಧುಗಳಿಗೆ ನಮಸ್ಕಾರ.
ಶರಣು. ವೇದಿಕೆ ಕಾರ್ಯಕ್ರಮ ಮತ್ತೆ ಚಾಲನೆಗೊಳ್ಳಲಿದೆ. ಬಂಧುಗಳೇ, ನಾವು ನೀವೆಲ್ಲರೂ ಆ ಕನ್ನಡಮ್ಮನ ಮಕ್ಕಳು, ತಾಯಿ ಭುವನೇಶ್ವರಿಯ ಸನ್ನಿಧಿಯಲ್ಲಿ ಇತ್ತೀಚೆಗೆ ತಾನೇ ವೈಭವೋಪೇತ ಮೈಸೂರು ದಸರಾವನ್ನು ನಾವೆಲ್ಲರೂ ಅತ್ಯಂತ ವಿಜೃಂಭಣೆಯಿಂದ ವೀಕ್ಷಣೆ.
ಕಾಣಿಕೆಯೊಟ್ಟಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರವ ಸಮರ್ಪಣೆ.
ಇನ್ನು ಮಾನ್ಯ ಲೋಕೋಪಯೋಗಿ ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವರಾದ ಶ್ರೀ.